Aasare TV ಎಲ್ಲ ವೀಕ್ಷಕರಿಗೆ Sathyaveda Adhyayana ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಕಳೆದ ಸಂಚಿಕೆಯಲ್ಲಿ ನಾವು ನೋಡ್ತಾ ಇದ್ದೆವು ಯಾವ ರೀತಿಯಲ್ಲಿ ಕ್ರೈಸ್ತ ಸ್ವಭಾವದಲ್ಲಿ ಬೆಳೆಯುವುದು, ನಾವು ಯಾವ ರೀತಿಯಲ್ಲಿ ಕ್ರೈಸ್ತ ಸ್ವಭಾವವನ್ನು ಕಟ್ಟಬಹುದು ಎಂಬುದಾಗಿ ನಾವು ನೋಡ್ತಾ ಇದ್ವಿ. ಅನೇಕ ವಿಷಯಗಳು ನಾವು ಕಲ್ತಿದ್ದೇವೆ. ಅದು ಇವತ್ತು ಕೊನೆಯ ಈ ಒಂದು ಕ್ರೈಸ್ತ ಸ್ವಭಾವದ ಬೆಳೆಯುವುದು ಎಂಬುದರ ಕೊನೆಯ ಅಧ್ಯಯನಕ್ಕೆ ನಾವು ಬರ್ತಾ ಇದ್ದೇವೆ. ಇದರಲ್ಲಿ ನಾವು ಈ ಒಂದು ಕ್ರೈಸ್ತ ಸ್ವಭಾವದ ಬೆಳವಣಿಗೆಯಲ್ಲಿ ಅಥವಾ ಕ್ರೈಸ್ತ ಸ್ವಭಾವವನ್ನು ನಮ್ಮಲ್ಲಿ ರೂಪಿಸೋದಕ್ಕೆ ಬಹಳ ಪ್ರಾಮುಖ್ಯವಾದ ಇನ್ನೊಂದು ವಿಷಯ ಏನಂದರೆ ನಮ್ಮಲ್ಲಿ ಆತ್ಮನ ಫಲಗಳನ್ನು ಬೆಳೆಸಬೇಕು. ನಾವು ಕೆಲವು ಅಂಶಗಳನ್ನು ಹೇಳಿದೆ, ಅದರಲ್ಲಿ ಎಲ್ಲಕ್ಕಿಂತ ಪ್ರಾಮುಖ್ಯವಾಗಿ ನಮ್ಮಲ್ಲಿ ಕ್ರೈಸ್ತ ಸ್ವಭಾವ ಬೆಳೆಯಬೇಕಾದ್ರೆ, ಕ್ರೈಸ್ತೀಯ ಸ್ವಭಾವ ನಮ್ಮಲ್ಲಿ ಬೆಳೆಯಬೇಕಾದ್ರೆ ನಾವು ನಮ್ಮಲ್ಲಿ ಆತ್ಮನ ಫಲಗಳನ್ನು ಬೆಳೆಸಬೇಕು. ಈ ಆತ್ಮನ ಫಲಗಳು ಎಂಬುದಾಗಿದ್ದು ಇದೆಲ್ಲ ಅಂದರೆ ಪಾಪದ ಸ್ವಭಾವಗಳಿಗೆ ವಿರೋಧವಾಗಿರುವಂಥ ವಿಷಯಗಳಾಗಿವೆ. ಇಲ್ಲ, ಇದು ದೇವರ ಮಕ್ಕಳಲ್ಲಿ ನಾವು ದೇವರ ಮಕ್ಕಳ ನಾವು ಪವಿತ್ರಾತ್ಮನನ್ನು ಅಂದರೆ ಪವಿತ್ರಾತ್ಮ ನಮ್ಮಲ್ಲಿ ನಮ್ಮ ಜೀವಿತದಲ್ಲಿ ನೇರವಾಗಿ ಪ್ರಭಾವ ಬೀರು ಅನುಮತಿಸುವಾಗ ಇದು ಉತ್ಪಾದನೆ ಆಗ್ತದೆ. ಅಂದರೆ ಪವಿತ್ರಾತ್ಮನ ಅನುಮತಿ ಕೊಡ್ತದೆ, ನೇರವಾಗಿ ಕಾರ್ಯ ಪ್ರಭಾವ ಬೀರಲು ಅನುಮತಿ ಕೊಡುವಾಗ ನಮ್ಮಲ್ಲಿ ಇದು ಕಾರ್ಯ ಮಾಡ್ತದೆ. It's directly. ನಾವು ಎಷ್ಟು ಹೆಚ್ಚಾಗಿ ಆತ್ಮಲ್ಲಿ ಜೀವಿಸ್ತೇವೋ, ಆತ್ಮಲ್ಲಿ ನಡೀತೇವೋ, ಅಷ್ಟು ಹೆಚ್ಚು ಆತ್ಮನ ಫಲಗಳು ನಮ್ಮಿಂದ ಹೊರಸೂಸುತ್ತದೆ ಅಥವಾ ಹೊರಬರುತ್ತದೆ. ನಾವು ಎಷ್ಟು ನಾವು ಹೆಚ್ಚಾಗಿ ಆತ್ಮಲ್ಲಿ ಜೀವಿಸ್ತೇವೋ, ಎಷ್ಟು ಆತ್ಮನಲ್ಲಿ ನಾವು ಬೆಳೆಯುತ್ತೇವೋ, ಅಷ್ಟು ಫಲಗಳು ನಮ್ಮಲ್ಲಿ ತೋರಲ್ಪಡ್ತದೆ, ಹೊರಬರ್ತದೆ. ಇವತ್ತು ನಾನು ಆ ಆತ್ಮಿಕ ಫಲಗಳ ಬಗ್ಗೆ ನಾನು ನೋಡುವಾಗ ಗಲಾತ್ಯ ಪತ್ರಿಕೆ 5ನೇ ಅಧ್ಯಾಯ 22ರಿಂದ ಓದ್ತೇವೆ. ಆತ್ಮನ ಫಲಗಳು ಅದನ್ನು ನೀವು ಓದ್ಕೊಳ್ಳಿ, ಅದನ್ನೆಲ್ಲ ವಿವರಿಸಲು ಆತ್ಮನ ಫಲಗಳು ನಾವು ನೋಡ್ತೇವೆ. ಅದೆಲ್ಲ ನಮ್ಮ ಜೀವಿತದಲ್ಲಿ ಬೆಳವಣಿಗೆ ಹೊಂದಬೇಕು, ಅದನ್ನು ನಮ್ಮಲ್ಲಿ ಕಾಣಬೇಕು.
ನಮ್ಮ ಒಬ್ಬ ವಿಶ್ವಾಸಿ ನಿಜವಾದ ಈ ಕ್ರೈಸ್ತ ಅಥವಾ ಯೇಸುವಿನ ಶಿಷ್ಯರು ಎಂಬುದಾಗಿ ಹೇಳುವಾಗ ನಮ್ಮ ಫಲ ಅದನ್ನು ತೋರಿಸ್ಕೊಳ್ಬೇಕು. ಯಾವುದೇ ಗಿಡ ಆಗಲಿ, ಯಾವುದೇ ಮರ ಆಗಲಿ, ಅದು ಬೆಳೆದು ಫಲದಿಂದ ಯಾವ ಫಲ ಅಂತ ನೋಡ್ಬೋದು. ಕೆಲವು ಫಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು. ಒಬ್ಬ ಕ್ರೈಸ್ತ ವಿಶ್ವಾಸಿ ಅಂದರೆ ಆತ್ಮಿಕನಾಗಿ ಬೆಳೆಯುವಂಥ, ಆತ್ಮನಲ್ಲಿ ಬೆಳೆಯುವಂಥ, ಪರಿಶುದ್ಧಾತ್ಮನಲ್ಲಿ ಬೆಳೆಯುವಂಥ ಒಬ್ಬ ವ್ಯಕ್ತಿ ಯಾವಾಗಲೂ ಆತ್ಮನ ಫಲಗಳನ್ನು ಮಾತ್ರ ತೋರಿಸ್ಕೊಡ್ಬೇಕು. ಅವನಿಂದ ಹೊರಬರಬೇಕಾಗಿದ್ದು ಆತ್ಮನ ಫಲ. ಯಾಕಂದರೆ ಅವನ ಆತ್ಮಿಕನು. ನಮ್ಮಲ್ಲಿ ಆತ್ಮನ ಕ್ರಿಯೆಗಳು ನಡೀತಾ ಇರ್ಬೋದು, ಪರಿಶುದ್ಧಾತ್ಮನ ಅಭಿಷೇಕ ಇರ್ಬೋದು, ಪವಿತ್ರಾತ್ಮನ ವರಗಳಿರ್ಬೋದು. ಆದರೆ ನಮ್ಮ ಜೀವಿತದಲ್ಲಿ ಆತ್ಮನ ಫಲಗಳಿಲ್ಲದಿದ್ದರೆ ನಮ್ಮ ಕ್ರೈಸ್ತ ಜೀವಿತದಲ್ಲಿ ಏನೇ ಇದ್ದರೂ ಅದೆಲ್ಲ ನಿಷ್ಪ್ರಯೋಜನವಾಗ್ತದೆ. ನಮ್ಮಲ್ಲಿರುವಂಥ ವರಗಳು, ನಮ್ಮಲ್ಲಿರುವಂಥ ಆತ್ಮನ ಶಕ್ತಿ ನಮ್ಮನ್ನು ಆತ್ಮನ ಫಲ ಕೊಡೋದಕ್ಕೆ, ಆತ್ಮನ ಫಲ ಹೊರಸೂಸೋದಕ್ಕೆ, ನಮ್ಮಿಂದ ಫಲ ಹೊರಡೋದಕ್ಕೆ ಅನುಮತಿ ಕೊಡಬೇಕು. ಆತ್ಮಿಕ ಫಲ ನಾವು ಎಷ್ಟು ಆತ್ಮಿಕ ಫಲಗಳು ನಮ್ಮಲ್ಲಿ ಕಾಣಬಿಡ್ತೋ ಅಷ್ಟು ವರಗಳು ಸಹ ನಮ್ಮಿಂದ ಹೊರಬರುತ್ತದೆ. ನಮ್ಮಲ್ಲಿ ಆ ವರಗಳು ಕಾರ್ಯ ಮಾಡ್ತದೆ. ನಾವು ಆತ್ಮಿಕ ಫಲವ ಪ್ರೀತಿ, ದಯೆ, ಕರುಣೆ ಇದೆಲ್ಲ ನಮ್ಮಲ್ಲಿ ತುಂಬಿದಾಗ ನಮ್ಮಿಂದ ಆತ್ಮಿಕ ವರಗಳು ಸಹ ಹೆಚ್ಚಿನ ರೀತಿಯಲ್ಲಿ ಕಾರ್ಯರೂಪಕ್ಕೆ ಬರ್ತದೆ. ಆತ್ಮನು ಒಬ್ಬ ವ್ಯಕ್ತಿಯನ್ನು ಪವಿತ್ರ ಬದಲಾಯಿಸುವಾಗ ದೈವಿಕ ಸ್ವಭಾವದಲ್ಲಿ ಬೆಳವಣಿಗೆ ಮತ್ತು ಜೀವನ ಶೈಲಿ ಬದಲಾವಣೆ ತೋರಿಸುತ್ತದೆ. ನೋಡಿ, ಒಬ್ಬ ವ್ಯಕ್ತಿಯಲ್ಲಿ ಆತ್ಮನು ಕಾರ್ಯ ಮಾಡುವಾಗ, ಆತ್ಮನು ಬದಲಾಯಿಸುವಾಗ ಅವನಲ್ಲಿ ಮೊದಲು ಅವನಲ್ಲಿ ಆಗುವುದು ಅವನ ಆತ್ಮ, ಅವನಲ್ಲಿ ವೈಯಕ್ತಿಕವಾದ ಬದಲಾವಣೆ ಉಂಟಾಗುತ್ತದೆ, ಅವನ ಸ್ವಭಾವದಲ್ಲಿ ಸಹ ಬದಲಾವಣೆ ಉಂಟಾಗ್ತದೆ, ಅವನ ಜೀವನ ಶೈಲಿಯಲ್ಲಿ ಬದಲಾವಣೆ ಉಂಟಾಗ್ತದೆ. ಅದು ಆತ್ಮನ ಕ್ರಿಯೆ. ಪವಿತ್ರಾತ್ಮನ ಕ್ರಿಯೆ ನಮ್ಮನ್ನು ಒಪ್ಪಿಸಿಕೊಡುವಾಗ, ಆತ್ಮನ ನಮ್ಮನ್ನು ನಡೆಸೋದಕ್ಕೆ ಒಪ್ಪಿಸಿಕೊಡುವಾಗ, ಆತ್ಮನ ಕ್ರಿಯೆ ನಮ್ಮಲ್ಲಿ ನಡೆಯುವಾಗ ಎಲ್ಲ ರೀತಿಯ ಬದಲಾವಣೆಗಳು ನಮ್ಮಲ್ಲಿ ಸಂಭವಿಸುತ್ತದೆ. ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದೆಲ್ಲ ಏನನ್ನು ಸ್ವಭಾವ ರೂಪೀಕರಣ ಬಗ್ಗೆ ಹೇಳಿದೆ, ಸ್ವಭಾವದ ಬೆಳವಣಿಗೆ ಬಗ್ಗೆ ಹೇಳಿದೆ. ಆ ಬೆಳವಣಿಗೆ ನಡಿಬೇಕಾದ್ರೆ ನಾವು ಆತ್ಮನಿಗೆ ಒಪ್ಪಿಸಿಕೊಡಬೇಕು, ಪವಿತ್ರಾತ್ಮನ ಕ್ರಿಯೆ ಒಪ್ಪಿಸಬೇಕು, ಆತ್ಮನ ಫಲಗಳು ನಮ್ಮಿಂದ ಹೊರಸೂಸಬೇಕು. ಸ್ವಭಾವದಲ್ಲಿ ಬೆಳೆದ್ರೆ ಅಂದರೆ ಅದು ಆತ್ಮನ ಫಲ. ಈಗ ನಾವು ನಮ್ಮ ಸ್ವಭಾವದಲ್ಲಿ ಬದಲಾವಣೆಗಳು ಆಗಿದೆ ಎಂಬುದಾಗಿ ಹೇಳುವಾಗ, ನನ್ನಲ್ಲಿ ಬದಲಾವಣೆಗಳು ಸಂಭವಿಸಿದೆ ಎಂಬುದಾಗಿ ಹೇಳುವಾಗ ಅದರ ಅರ್ಥ ನಮ್ಮಲ್ಲಿ ಆತ್ಮನ ಫಲಗಳು ಇದೆ ಎಂಬುದಾಗಿ.
ನಾವು ಹೆಚ್ಚು ಫಲ ಕೊಡಬೇಕಂದ್ರೆ ನಮ್ಮ ಸ್ವಂತವಾಗಿ ನಮ್ಮ ಫಲ ಕೊಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಆಸೆ ಬೇಕು. ಅದಕ್ಕಾಗಿ ನೀತಿಗಾಗಿ ನಾವು ಹಸಿವರಾಗಬೇಕು, ಆಸೆ ಪಡಬೇಕು. ಆತ್ಮಿಕ ಜೀವನ ನಡೆಸಲಿಕ್ಕೆ ನಾವು ಪ್ರತಿದಿನ ಅದನ್ನು ಬಯಸೋರಾಗಬೇಕು, ಬಯಕೆ ಬೇಕು. ಆದರೆ ನಮಗೆ ಬೇಕಾಗಿರೋದು ನಮಗೆ ದೇವರ ಸಹಾಯ ಮತ್ತು ಆತ್ಮನ ಸಹಾಯವಾಗಿದೆ. ನಾವು ನೋಡುತ್ತೇವೆ ಯೋಹಾನ ಬರೆದ ಸುವಾರ್ತೆ 15ನೇ ಅಧ್ಯಾಯ 1ರಿಂದ 8, 18 ಯೇಸು ತನ್ನನ್ನು ನಿಜವಾದ ದ್ರಾಕ್ಷಿ ಬಳ್ಳಿ ಎಂದು ಉಲ್ಲೇಖಿಸ್ತಾನೆ. 15 ಅಧ್ಯಾಯದಲ್ಲಿ ವ್ಯಕ್ತವಾಗಿ ಹೋಗ್ತದೆ. ಯೇಸು ಹೇಳ್ತಾನೆ, ನಾನು ದ್ರಾಕ್ಷಿ ಬಳ್ಳಿ, ನೀವು ಕೊಂಬೆಗಳು. ಸೊ ಆತನ ಮಾಲಕರ ನಾವು ಏನಾಗಿದ್ದೇವೆ? ಕೊಂಬೆಗಳಾಗಿದ್ದೇವೆ. ಆತನು ದ್ರಾಕ್ಷಿಯ ಬಳ್ಳಿಯಾಗಿದ್ದಾನೆ. ಈ ಸಾದೃಶ್ಯದಲ್ಲಿ ಯೇಸು ಕ್ರಿಸ್ತ ತನ್ನನ್ನು ಕೊಂಬೆಗಳ ಜೀವನ ಮತ್ತು ಮೂಲ ಜೀವಕ್ಕೆ ಮೂಲ ಎಂಬುದಾಗಿ ಪ್ರಕಟಿಸ್ತಾನೆ. ಅಂದರೆ ಅದರ ಅರ್ಥ ಏನಂದರೆ, ಯೇಸು ಈ ಕೊಂಬೆಗಳು ಜೀವಿಸಬೇಕಾದ್ರೆ ಅದಕ್ಕೆ ಬಲ ಬೇಕಾದರೆ ಕೆಲ ಮೂಲ ಯೇಸು ಕ್ರಿಸ್ತನಾಗಿದ್ದಾನೆ. ನೋಡಿ, ಆ ಕೊಂಬೆಗಳಿಲ್ಲ, ಕೊಂಬೆಗಳು ಆ ಬಳ್ಳಿಯೊಂದಿಗೆ ಅಂದರೆ ಒಂದಕ್ಕೊಂದು ಜೋಡಣೆ ಇಲ್ಲಂದರೆ ಯಾವತ್ತೂ ಫಲ ಕೊಡೋದಿಲ್ಲ. ಫಲ ಕೊಡಬೇಕಾದ್ರೆ ಆ ಕೊಂಬೆಯಿಂದ ಬಲ, ಪೋಷಣೆ ಹೊಂದ್ಕೊಳ್ಳು, ನ್ಯೂಟ್ರಿಷನ್, ಅದಕ್ಕೆ ಪೋಷಣೆ ಬೇಕು. ಬಳ್ಳಿ ಮತ್ತು ಕೊಂಬೆಗಳು ಒಂದೊಂದು ಆತ್ಕೊಂಡಿದೆ. ಇದು ಆ್ಯಕ್ಚುಲಿ ಇದು ಕನೆಕ್ಟೆಡ್, ಒಂದಕ್ಕೊಂದು ಡಿಪೆಂಡ್. ಇದೇನಾಗಿದೆ, ಒಂದಕ್ಕೊಂದು ಆತ್ಕೊಂಡಿದೆ. ಈ ಬಳ್ಳಿ ಮತ್ತು ಕೊಂಬೆ ಎರಡೂ ಆತ್ಕೊಂಡಿದೆ. ಬಳ್ಳಿ ಜೀವ ಕೊಡುವ ಪೋಷಣೆ ಕೊಂಬೆಗಳಿಗೆ ಕೊಡುತ್ತದೆ. ಅಂದರೆ ಲೈಫ್ ಗಿವಿಂಗ್ ನರಿಷ್ಮೆಂಟ್. ಈ ಬಳ್ಳಿ ಕೆಲಸ ಏನಂದರೆ ಕೊಂಬೆಗಳಿಗೆ ಜೀವ ಕೊಡುವ ಪೋಷಣೆ ಕೊಡಬೇಕು. ಪೋಷಣೆ ಇಲ್ಲದೆ ಬೆಳೆಯೋದಿಲ್ಲ. ಅದಕ್ಕೆ ಬೇಕಾದಂಥ ಪೋಷಣೆಯನ್ನು ಬಳ್ಳಿ ಕೊಡ್ತದೆ, ಬಳ್ಳಿ ಕೊಂಬೆಗೆ ಕೊಡ್ತದೆ. ಬಳ್ಳಿ ಇಲ್ಲದಿದ್ದರೆ ಕೊಂಬೆಗಳಿಗೆ ಜೀವನೂ ಇಲ್ಲ, ಫಲನೂ ಇಲ್ಲ. ಅದು ಅರ್ಥ ಮಾಡಿಕೊಳ್ಬೇಕು. ಬಳ್ಳಿ ಇಲ್ಲದಿದ್ದರೆ ಕೊಂಬೆಗಳಿಗೆ no life, it has no life, ಅದಕ್ಕೆ ಜೀವ ಇಲ್ಲ. ಬಳ್ಳಿಯೊಂದಿಗೆ ಸಂಪರ್ಕ ಇಲ್ಲಂದರೆ ಯಾವ ರೀತಿ ಜೀವ ಬರ್ತದೆ? ಆ ಜೀವ ಇಲ್ಲಂದರೆ ಯಾವ ರೀತಿ ಫಲ ಕೊಡ್ತದೆ? ಸೊ ಬಳ್ಳಿಯ ಸಹಾಯ ಬೇಕು, ಬಳ್ಳಿಯಿಂದ ಶಕ್ತಿ ಬೇಕು, ಬಳ್ಳಿಯಿಂದ ಲೈಫ್ ಮತ್ತು ಜೀವ ಮತ್ತು ಫಲ ಎರಡು ಪಡೆದುಕೊಳ್ಳಬಹುದು. ಅಂದರೆ ಈ ಒಂದು ಫಲಪ್ರದತೆ, ಅಂದರೆ ಫಲ, ಫ್ರೂಟ್ಫುಲ್ನೆಸ್, ಫಲಪ್ರದತೆ ನಿಜವಾದ ಶಿಷ್ಯರನ್ನು ಪ್ರಕಟಿಸುತ್ತದೆ. ಅಂದರೆ ನಾವು ಹೆಚ್ಚು ಫಲ ಕೊಡಿದರೆ ನೀವು ನನ್ನ ಶಿಷ್ಯರಾಗುವಿರಿ, ನಿನ್ನ ಜನರು ನಿನ್ನ ನೋಡಿ ಶಿಷ್ಯರಂತ ಹೇಳಿ.
ಸೊ ಶಿಷ್ಯರಿಗಿರುವಂಥ ದೊಡ್ಡ ಒಂದು ಗುಣ ಅಥವಾ ಸ್ವಭಾವ ಫಲ ಕೊಡೋದು, ಕ್ರಿಸ್ತನ ಸ್ವಭಾವ ಹೊರಸೂಸೋದು, ಆತ್ಮಿಕ ಸ್ವಭಾವ ನಮ್ಮಲ್ಲಿ ಕಾಣೋದು. ಅದು ಮಾತ್ರ ಅವ್ರು ಏನು ಮಾಡ್ತಾರೆ, ವಾಕ್ಯ ಹೇಳ್ತದೆ, ಅವ್ರು ನೀವು ಹೆಚ್ಚು ಫಲ ಕೊಡೋದಾದರೆ ಜನ ನಿಮ್ಮನ್ನು ಶಿಷ್ಯರೆಂದು ಹೇಳುತ್ತಾರೆ. ಅದು ಮಾತ್ರವಲ್ಲ, ತಂದೆಯನ್ನು ಮಹಿಮೆ ಪಡಿಸುತ್ತಾರೆ. Glorify Father. So it's reveals the true discipleship ಅಂತ, ಟ್ರೂ ಡಿಸೈಪಲ್ಸ್, ನಿಜವಾದ ಶಿಷ್ಯರನ್ನು ಪ್ರಕಟಿಸೋದು ಒಬ್ಬ ವಿಶ್ವಾಸಿಯಿಂದ, ಒಬ್ಬ ದೇವರ ಭಕ್ತನಿಂದ, ಒಬ್ಬ ಯೇಸು ಸ್ವಾಮಿ ಹಿಂಬಾಲಕರಿಂದ ಬರುವಂಥ ಫಲಗಳಾಗಿದೆ. ಕೆಲವೊಂದು ಸಲ ಹೆಚ್ಚು ಫಲ ಕೊಡೋದಕ್ಕೋಸ್ಕರ ಏನು ಮಾಡ್ತಾನೆ ಆ ತೋಟಗಾರನು, ದ್ರಾಕ್ಷಿ ಕೊಂಬೆಗಳನ್ನು ಏನು ಮಾಡ್ತಾನೆ, ಅದನ್ನು ಶುದ್ಧಿ ಮಾಡ್ತಾನೆ. ಅದೇ ರೀತಿ ನಮ್ಮನ್ನು ಅನೇಕ ಸಲ ನಾವು ಹೆಚ್ಚು ಫಲ ಕೊಡೋದಕ್ಕೋಸ್ಕರವಾಗಿ ದೇವರು ನಮ್ಮನ್ನು ಶುದ್ಧೀಕರಣದ ಮೂಲಕ ನಡೆಸುತ್ತಾನೆ. ಯಾಕಂದರೆ ನಮ್ಮನ್ನು ಕೆಲವು ಶೋಧನೆ ಅಂದರೆ ಶೋಧನೆಗಳಿಗೆ ಒಳಪಡಿಸಿ ನಾವು ಆ ಶೋಧನೆಗಳಲ್ಲಿ ನಾವು ಜಯಶಾಲಿಗಳಾಗಿ ಉತ್ತಮ ಫಲ ಕೊಡುವ ವ್ಯಕ್ತಿಗಳಾಗಿ ಮಾರ್ಪಡಿಸಲಿಕ್ಕೆ ದೇವರು ಇಷ್ಟಪಡ್ತಾನೆ. ನಾವು ಉತ್ತಮ ಫಲ ಕೊಡುವಂಥ ವ್ಯಕ್ತಿಗಳಾಗಿ ಮಾರ್ಪಡಬೇಕಾಗ್ತದೆ. ಕ್ರಿಸ್ತನಲ್ಲಿ ನೆಲೆಗೊಳ್ಳಬೇಕೆಂಬುದು ಕ್ರಿಸ್ತನೇ ಅಂದರೆ ನೋಡಿ, ನಾವು ಹೆಚ್ಚು ಫಲ ಕೊಡಬೇಕಾದ್ರೆ ಅದನ್ನು ನಿರಂತರವಾಗಿ ನೆಲೆಗೊಳ್ಳಬೇಕು. ಕ್ರಿಸ್ತನಲ್ಲಿ ನಾವು ನೆಲೆಗೊಳ್ಳಬೇಕು. ಅಪೊಸ್ತಲನಾದ ಯೋಹಾನನು ನಾವು ನೋಡುತ್ತೇವೆ, ಯೋಹಾನ ಬರೆದ ಸುವಾರ್ತೆ 1 ಯೋಹಾನ, 2 ಯೋಹಾನ, 3 ಯೋಹಾನಲ್ಲಿ ಮಾಡ್ತಾನೆ. ಒಂದು 43 ಅಂದರೆ ಅವನ ಪತ್ರಿಕೆಗಳು ಮತ್ತು ಸುವಾರ್ತೆಯಲ್ಲಿ ಅದು 43 ಬಾರಿ ಕ್ರಿಸ್ತನ ನೆಲೆಗೊಳ್ಳಿ, ನನ್ನನ್ನು ನೆಲೆಗೊಳ್ಳಿರಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ನೆಲೆಗೊಳ್ಳುವುದು ಅಂದರೆ ಈ ನೆಲೆಗೊಳ್ಳುವುದು ಎಂಬುದು ಅಪೊಸ್ತಲ ಪೌಲ ಅಂದರೆ ಅದೊಂದು ಕೊಂಬೆಯ ಜೀವ ಶಕ್ತಿ ಮತ್ತು ಫಲಪ್ರದತೆಗೆ ಸಂಬಂಧಿಸಿದಾಗಿದೆ. ಎಷ್ಟು ಅದು ನೆಲೆಗೊಂಡಿರ್ತದೋ ಅದು ಫಲಪ್ರದತೆ ಜಾಸ್ತಿ ಆಗಿರ್ತದೆ. ಜೀವ ಸಿಗ್ತದೆ, ಶಕ್ತಿ ಸಿಗ್ತದೆ, ಫಲ ಸಿಗ್ತದೆ. ಒಂದು ರೀತಿ ನೋಡಿದ್ರೆ ಫಲ ನೆಲೆಗೊಳ್ಳಿರಿ ಎಂಬುದಾಗಿ ಹೇಳುವಾಗ ಒಂದು ಆಜ್ಞೆ, ಇದು ಕಮಾಂಡ್, ನೆಲೆಗೊಳ್ಳಿರಿ. ಇನ್ನೊಂದು ಆಳದ ಪ್ರೀತಿ ಸಂಬಂಧಕ್ಕೆ ಎಚ್ಚರಿಕೆ ಮಾತಾಗಿದೆ. ಆಳವಾಗಿ ಕ್ರಿಸ್ತನೊಂದಿಗೆ ಸಂಬಂಧ ಬೆಳೆಸಲಿಕ್ಕೆ ನಮ್ಮನ್ನು ದೇವರು ಆಹ್ವಾನ ಕೊಡ್ತಾ ಇದ್ದಾನೆ, ಎಚ್ಚರಿಕೆಯೊಂದಿಗೆ ಆಹ್ವಾನ ಕೊಡ್ತಾನೆ. ನೋಡಿ, ನೀವು ನನ್ನಲ್ಲಿ ನೆಲೆಗೊಳ್ಳಿರಿ, ನೆಲೆಗೊಳ್ಳದಿದ್ದರೆ ನಿಮಗೆ ಫಲ ಕೊಡೋದಿಲ್ಲ ತಾನೇ. ನೀವು ಫಲ ಕೊಡದಿದ್ದರೆ ನಿಮ್ಮ ಅದನ್ನು ಕೊಂಬೆಗಳನ್ನು ಕತ್ತರಿಸಿ ಸುಟ್ಟು ಬಿಡ್ತಾನೆ. ಯಾವ ಫಲ ಇಲ್ಲ, ಪ್ರಯೋಜನ ಇಲ್ಲ. ಅದಕ್ಕೆ ಎಚ್ಚರಿಕೆ ಮಾತ ಒಂದು ಕಡೆಯಲ್ಲಿ ಆಜ್ಞೆ ಆಗಿದೆ, ಇನ್ನೊಂದು ಎಚ್ಚರಿಕೆಯ ಕರೆಯುವಿಕೆ ಆಗಿದೆ. ಕಾಲ್ ವಿತ್ ವಾರ್ನಿಂಗ್, ಎಚ್ಚರಿಕೆಯಿಂದ ಕರೀತಾ ಇದ್ದಾನೆ. ಇನ್ನೊಂದು ಕಡೆ ದೈವಿಕವಾದ ಸ್ವಭಾವ ನೆಲೆಗೊಳ್ಳು ಎಂಬುದಾಗಿ ಹೇಳುವಾಗ ದೈವಿಕವಾದ ಸ್ವಭಾವವನ್ನು ಬೆಳೆಸುತ್ತಿರುವ ಒಂದು ಪ್ರಬೋಧನೆ ಆಗಿದೆ, ಎಕ್ಸಾರ್ಟೇಷನ್. ನಾವು ನಮ್ಮನ್ನು ಪ್ರಬೋಧಿಸ್ತಾ ಇದ್ದಾನೆ ಅಪೊಸ್ತಲನಾದಂಥ ಯೋಹಾನ್ ಪ್ರಬೋಧಿಸ್ತಾ ಇದ್ದಾನೆ. ನಾವು ದೇವರೊಂದಿಗೆ ಒಳ್ಳೆಯ ಸಂಬಂಧದಲ್ಲಿ ಬೆಳಿಬೇಕಾದ್ರೆ ಕ್ರಿಸ್ತನ ಹಾಗೆ ನಾವು ಜೀವಿಸಬೇಕು. ಕ್ರಿಸ್ತನ ಹಾಗೆ ಜೀವಿಸಲು ನಾವು ಶ್ರಮಿಸಬೇಕು. ಕ್ರಿಸ್ತನ ಸ್ವಭಾವಗಳು ನಮ್ಮ ಜೀವಿತದಲ್ಲಿ ಅಳವಡಿಸಿ ಜೀವಿಸಲು ಶ್ರಮಿಸಬೇಕು. ಸುಮ್ಮನೆ ಕ್ರೈಸ್ತರು, ವಿಶ್ವಾಸಿಗಳು, ದೇವರ ಮಕ್ಕಳು ಎಂಬುದಂಥ ಒಂದು ನಮಗೆ ಶಿರೋನಾಮ ಇದ್ದರೆ ಸಾಲದು. ನಮ್ಮಲ್ಲಿ ಕ್ರಿಸ್ತನ ಸ್ವಭಾವಗಳು, ದೇವರೊಂದಿಗೆ ಹತ್ತಿರ ಸಂಬಂಧದಲ್ಲಿ ನಾವು ಬೆಳಿಬೇಕಾದ್ರೆ ನಮ್ಮಲ್ಲಿ ಕ್ರಿಸ್ತನ ಸ್ವಭಾವಗಳು ಕಾಣಬೇಕಾಗಿದೆ. ಆದ್ದರಿಂದ ಪ್ರಿಯರೇ, ನಾವು ಅದಕ್ಕಾಗಿ ಶ್ರಮಿಸಬೇಕು. ಇದು ನಾನು ನಿನ್ನೆ ಮೊದಲನೆಯ ಸಂಚಿಕೆಯಲ್ಲಿ ಹೇಳಿದ ಪ್ರಕಾರವಾಗಿ ನಮ್ಮಲ್ಲಿ ಜೀವಿತ ಬದಲಾವಣೆ ಒಂದೇ ದಿನ ನಡೆಯುವಂಥ ಘಟನೆ ಅಲ್ಲ, ಒಂದು ರಾತ್ರಿಯಲ್ಲಿ ನಡೆಯುವಂಥ ವಿಷಯ ಅಲ್ಲ. ಅದನ್ನು ಶ್ರಮಿಸಬೇಕು, ಪ್ರತಿದಿನ ಪರಿಶ್ರಮ, ನಾವು ಅದಕ್ಕಾಗಿ ಶ್ರಮಿಸಬೇಕು. ದೇವರೊಂದಿಗೆ ಹತ್ತಿರ ಸಂಬಂಧದಲ್ಲಿ ಆ ಕೊಂಬೆ ಆಗಿರುವಂಥ ನಾವುಗಳು ಆ ಬಳ್ಳಿಯೊಂದಿಗೆ ಹತ್ತಿರದ ಸಂಬಂಧದಲ್ಲಿ ಯಾವಾಗಲೂ ನೆಲೆಗೊಳ್ಳುವಂತೆ ಪ್ರಯತ್ನ ಪಡಬೇಕು, ನಾವು ಶ್ರಮಿಸಬೇಕು. ಆ ಕೊಂಬೆಯೊಂದಿಗೆ ನಾವು ಸಂಬಂಧವನ್ನು ಮುರಿದು ಹಾಕಲಿಕ್ಕೆ ಶ್ರಮಿಸಬಾರ್ದು. ಅದು ಹತ್ತಿರವಾಗಿ ಇನ್ನೂ ಆಳವಾಗಿ ಇನ್ನೂ ಆಳವಾಗಿ ನಾವು ನಮ್ಮ ಸಂಬಂಧವನ್ನು ಕ್ರಿಸ್ತನೊಂದಿಗೆ ಬೆಳೆಸಬೇಕು, ದೇವರೊಂದಿಗೆ ಬೆಳೆಸಬೇಕು. ಆದರೆ ಮಾತ್ರ ನಮ್ಮ ಜೀವಿತದಲ್ಲಿ ಕ್ರೈಸ್ತ ಜೀವಿತ ಯಶಸ್ವಿಯಾದ ಜೀವಿತ ಅಂತ ಹೇಳಲಿಕ್ಕೆ ಸಾಧ್ಯ. ಆತ್ಮಿಕ ಜೀವಿತ ಯಶಸ್ವಿಯಾದ ಜೀವಿತ ಎಂಬುದಾಗಿ ಸಾಧ್ಯ. ಆದ್ದರಿಂದ ಪ್ರಿಯರೇ, ನಾವು ಆತನ ಆಜ್ಞೆಗಳನ್ನು ಪಾಲಿಸಬೇಕು, ಆತನ ವಾಕ್ಯಕ್ಕೆ ವಿಧೇಯರಾಗಬೇಕು, ಆತನ ವಾಕ್ಯ ಹೇಳಬೇಕಾದ್ರೆ ನಡೀಬೇಕು, ಒಬ್ಬರನ್ನೊಬ್ಬರು ಪ್ರೀತಿಸಬೇಕು, ಸತ್ಯ ಸುವಾರ್ತೆಗೆ ನಂಬಿಗಸ್ತರಾಗಿರುವುದು, ತಿಳಿದಂಥ ಈ ಸುವಾರ್ತೆಗೆ ನಾವು ನಂಬಿಗಸ್ತರಾಗಿರಬೇಕು, ಕೆಟ್ಟದಿಂದ ದೂರ ಇರಬೇಕು. ಇದೆಲ್ಲ ಯಾವಾಗ ಕೆಟ್ಟದನ್ನು ಅಭ್ಯಸಿಸಿ ಅಭ್ಯಸಿಸಿ ನಾವು ಸ್ವಭಾವದಲ್ಲಿ ಬದಲಾವಣೆ ಆಗ್ತಾ ಹೇಳಲಿಕ್ಕೆ ಸಾಧ್ಯವಿಲ್ಲ. ನಾವು ಕೆಟ್ಟದಿಂದ ದೂರ ಇರಲಿಕ್ಕೆ ಪ್ರಯತ್ನ ಪಡಬೇಕು. ಅದಕ್ಕಾಗಿ ದೇವರಿಂದ ಬಲ, ದೇವರಿಂದ ಶಕ್ತಿ, ದೇವರಿಂದ ಜೀವ ನಾವು ಹೊಂದಿಕೊಳ್ಬೇಕು. ಈ ಒಂದು ಅಧ್ಯಯನದ ಕೊನೆ ಏನಂದರೆ, ನಮ್ಮ ಆತ್ಮಿಕ ಜೀವಿತದಲ್ಲಿ ನಾವು ಈ ದಿನಗಳು ಈ ಒಂದು ಅಧ್ಯಯನ ಕೊನೆಗೊಳ್ಳುವಾಗ ನಮ್ಮ ಆತ್ಮಿಕ ಜೀವಿತದಲ್ಲಿ ನಾವು ಎಷ್ಟರ ಮಟ್ಟಿಗೆ ಕ್ರೈಸ್ತಿ ಅಥವಾ ಕ್ರಿಸ್ತನ ಸ್ವಭಾವದಲ್ಲಿ ಒಬ್ಬ ಕ್ರೈಸ್ತನಾಗಿ, ಒಬ್ಬ ವಿಶ್ವಾಸಿಯಾಗಿ, ಒಬ್ಬ ದೇವರ ಮಗುವಾಗಿ ಯಾವ ರೀತಿಯಲ್ಲಿ ಬೆಳೀತಾ ಇದ್ದಾನೆ, ನನ್ನ ಆತ್ಮಿಕ ಜೀವಿತದಲ್ಲಿ ಬೆಳವಣಿಗೆ, ನನ್ನ ಸ್ವಭಾವದಲ್ಲಿ ಮಾರ್ಪಾಟಿದೆಯೋ, ನನ್ನ ಜೀವಿತದಲ್ಲಿ ಬದಲಾವಣೆಗಳಿದೆಯೋ, ಎಂಬುದನ್ನು ಆಲೋಚಿಸಬೇಕು. ಆತನ ಜೀವಾದ ಹಿಂಬಾಲಕ ನಾವು ಕ್ರಿಸ್ತನಲ್ಲಿ ನೆಲೆಗೊಳ್ಳಬೇಕು, ಕೆಟ್ಟತನದಿಂದ ದೂರ ಇರಬೇಕು. ಅದು ದೇವರ ಇಷ್ಟ. ನಿಜವಾದ ವಿಶ್ವಾಸ ಹಿಂಬಾಲಕರಾದ ನಾವುಗಳು ನಮ್ಮ ಕ್ರಿಸ್ತನೊಂದಿಗೆ ನಾವು ನೆಲೆಗೊಳ್ಳುವಾಗ ಕೆಟ್ಟತನದಿಂದ ನಾವು ದೂರ ಇರಬೇಕು. ಪ್ರಿಯ ದೇವ ಮಕ್ಕಳೇ, ನಾವು ಒಬ್ಬರನ್ನೊಬ್ಬರು ಪ್ರೀತಿಸೋಣ. ಕ್ರಿಸ್ತೀಯವಾದಂಥ ದೈವಿಕವಾದಂಥ ಸ್ವಭಾವಗಳನ್ನು ನಾವು ನಮ್ಮ ಜೀವಿತದಲ್ಲಿ ನಡೋಣ. ದೈವಿಕ ಸ್ವಭಾವಗಳು ಒಂದು ರೂಪಾಂತರ ನಮ್ಮ ಜೀವಿತದಲ್ಲಿ ಸಂಭವಿಸಲಿ. ಎ ಟ್ರಾನ್ಸ್ಫಾರ್ಮೇಷನ್, ಒಂದು ಪೂರ್ಣವಾದ ಒಂದು ಟ್ರಾನ್ಸ್ಫಾರ್ಮೇಷನ್ ನಮ್ಮ ಜೀವಿತದಲ್ಲಿ ಪೂರ್ಣವಾದಂಥ ಬದಲಾವಣೆ ನಮ್ಮ ಜೀವಿತದಲ್ಲಿ ಸಂಭವಿಸಲಿ. ದೇವರು ಇಚ್ಛಿಸುವಂಥ ರೀತಿಯಲ್ಲಿ ಆತನ ಹಾಗೆ, ಕ್ರಿಸ್ತನ ಹಾಗೆ, ಕ್ರಿಸ್ತನ ನಾವು ಕರ್ತನ ಬರುವಿಕೆಯಲ್ಲಿ ಆತನ ಮುಖ ನೋಡುವಾಗ ನಾವು ಆತನ ಹಾಗೆ ಕಾಣಲ್ಪಡುವಂತೆ, ಆತನ ಸ್ವಭಾವಕ್ಕೆ ನಮ್ಮನ್ನು ರೂಪಾಂತರ ಕೊಂಡವರಾಗಿ, ಅಂದರೆ ನಮ್ಮ ಈ ಹಳೆಯ ಎಲ್ಲ ಸ್ವಭಾವಗಳು ಬದಲಾಗಿ ಕ್ರಿಸ್ತನ ಸ್ವಭಾವದ ಹಾಗೆ ನಾವು ರೂಪಾಂತರ ಹೊಂದಿ ನಿತ್ಯ ಜೀವಕ್ಕೆ ಪಾತ್ರ ಆಗೋಣ. ನಮ್ಮ ಜೀವಿತದ ಸ್ವಭಾವವನ್ನು ಕಟ್ಟೋಣ. ಎಲ್ಲೆಲ್ಲಿ ಬಿದ್ದು ಹೋಗಿದ್ದೇವೋ, ಯಾವ ಸ್ವಭಾವ ನಮ್ಮ ಕೈ ದೇವರ ಮಕ್ಕಳಾಗಿ ದೇವರ ಭಕ್ತರಾಗಿ ಜೀವಿಸೋದು ನಮ್ಮಲ್ಲಿ ಯಾವುದಾದರೂ ಕೆಟ್ಟದಾದಂಥ, ಯಾವುದಾದರೂ ದೇವರಿಗೆ ಇಚ್ಛೆ ಇಲ್ಲದಂಥ, ದೇವರಿಗೆ ಇಷ್ಟ ಅಲ್ಲದಂಥ, ದೇವರಿಗೆ ಮೆಚ್ಚಿಸಿದಂಥ ಯಾವುದಾದ್ರೂ ಸ್ವಭಾವಗಳು ನಮ್ಮ ಜೀವಿತದಲ್ಲಿ ಇದ್ದರೆ ಅದನ್ನು ದೇವರ ಸನ್ನಿಧಿಯಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ದೇವರೇ, ನನ್ನ ಸ್ವಭಾವದಲ್ಲಿ ಬದಲಾವಣೆ ಕೊಡು. ಈಗಾಗಲೇ ನೋಡಿದೆವು ಕಳೆದ ಸಂಚಿಕೆಗಳಲ್ಲಿ ನಮ್ಮಲ್ಲಿ ಅನೇಕ ಗುಣಗಳು ಅಳವಡಿಸ್ಬೇಕಂತ ನಾನು ಹೇಳಿದೆ. ಆದರೆ ಈ ಕೊನೆ ಸಂಚಿಕೆಯಲ್ಲಿ ಹೇಳಿದರೆ ನಿಮ್ಮ ಜೀವಿತದಲ್ಲಿ ಎಲ್ಲೆಲ್ಲಿ ಬದಲಾವಣೆಗಳಾಗಬೇಕು ಅಲ್ಲಿ ಬದಲಾವಣೆ ಆಗಲಿಕ್ಕೆ ಒಪ್ಪಿಸಿಕೊಡಿ. ನೀನೊಬ್ಬ ಕ್ರೈಸ್ತನಾಗಿರ್ಬೋದು, ನೀನು ರಕ್ಷಣೆ ಒಂದು ಕಾಲದ ರಕ್ಷಣೆ ಹೊಂದಿರ್ಬೋದು. ಇವತ್ತು ನಿನ್ನ ಜೀವಿತದಲ್ಲಿ ಆತ್ಮಿಕ ಫಲಗಳಿಲ್ಲದಿದ್ದರೆ ಜೊತೆಗೆ ಅನೇಕರು ಹೇಳ್ಬೋದು, ನಮ್ಮ ಕುಟುಂಬದಲ್ಲಿ ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ. ಕಾರಣ, ನೀನು ಒಬ್ಬ ವಿಶ್ವಾಸಿ ದೇವರ ಮಗುವಾಗಿದ್ದರೆ ನಿನ್ನಲ್ಲಿ ಕ್ರಿಸ್ತನ ಸ್ವಭಾವಗಳು, ಆತ್ಮಿಕ ಫಲಗಳು ಕಾಣಪಡಬೇಕು. ಆದ್ದರಿಂದ ನಮ್ಮನ್ನು ಒಪ್ಪಿಸಿಕೊಡುವ, ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುವ. ಈ ರೀತಿಯಲ್ಲಿ ನಾನು ನಂಬುತ್ತೇನೆ, ಪವಿತ್ರಾತ್ಮಿಗೆ ಸಹಾಯ ಮಾಡೋನಾಗಿದ್ದಾನೆ, ಪವಿತ್ರಾತ್ಮಿಗೆ ಸಹಾಯ ಮಾಡೋನಾಗಿದ್ದಾನೆ. ಆತನೆಲ್ಲದಕ್ಕೂ ಮೂಲವಾಗಿದ್ದಾನೆ. ನಮ್ಮ ಬಲಹೀನತೆಯಲ್ಲಿ ಸಹಾಯ ಮಾಡುವಂಥ ಆ ಪವಿತ್ರಾತ್ಮನ ಸಹಾಯವನ್ನು ಕೇಳೋಣ. ಪವಿತ್ರಾತ್ಮನೇ, ನನ್ನ ರೂಪಿಸು, ಪವಿತ್ರಾತ್ಮ ನನ್ನ ಬದಲಾಯಿಸು.
ಪವಿತ್ರಾತ್ಮನ ಜೊತೆ ಕಾರ್ಯ ಮಾಡು ಎಂಬುದಾಗಿ ನಾವು ಬೇಡಿಕೊಳ್ಳೋಣ. ಪ್ರಿಯರೇ, ನಾನು ನಂಬುತ್ತೇನೆ ಈ ಸಂಚಿಕೆ ನಿಮ್ಮ ಜೀವಿತದಲ್ಲಿ ಆಶೀರ್ವಾದಕರವಾಗಿ ಮಾಡ್ತದೆ. ಇನ್ನೂ ಹೆಚ್ಚಾದ ರೀತಿಯಲ್ಲಿ ದೇವರ ಬೆಳೆಯಿರಿ, ದೇವರ ಸಾರೂಪ್ಯದಲ್ಲಿ ಬೆಳೆಯಿರಿ, ದೇವರ ರಾಜ್ಯದ ಮಹಿಮೆಗೋಸ್ಕರ ಜೀವಿಸಿರಿ, ದೇವರ ರಾಜ್ಯದ ಮಹಿಮೆಗ, ದೇವರ ರಾಜ್ಯದ ಬೆಳವಣಿಗೆಗೋಸ್ಕರವಾಗಿ ನಿಮ್ಮನ್ನು ನೀವು ಒಪ್ಪಿಸಿಕೊಡ್ರಿ. ಕರ್ತನ ಸಾಕ್ಷಿಗಳಾಗೋಣ. ನಮ್ಮ ಸ್ವಭಾವ ಅನೇಕರಿಗೆ ಒಂದು ಮಾದರಿಯಾಗಿ ಕ್ರಿಸ್ತನ್ನು ತೋರ್ಪಡಿಸುವಂಥ, ಯೇಸುವನ್ನು ತೋರ್ಪಡಿಸುವಂಥ ಮಕ್ಕಳಾಗಿ ದೇವರು ನಿಮ್ಮನ್ನು ಮಾರ್ಪಡಿಸಲಿ. ಒಂದು ನಿಮಿಷ ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಮಾಡ್ತಾ ಇದ್ದೇವೆ. ಪ್ರತ್ಯೇಕವಾಗಿ ಕಳೆದ ಕೆಲವು ಸಂಚಿಕೆಗಳು ಕರ್ತನೆ ಒಟ್ಟಾಗಿ ನಾವು ಧ್ಯಾನ ಮಾಡಿದಂಥ ನಿನ್ನ ಸ್ವಭಾವದಲ್ಲಿ ಒಬ್ಬ ಕ್ರೈಸ್ತನಾಗಿ ಯಾವ ರೀತಿಯಲ್ಲಿ ದೈವಿಕವಾದ ಸ್ವಭಾವಗಳು, ಕ್ರಿಸ್ತನ ಸ್ವಭಾವಗಳು, ಕ್ರಿಸ್ತೀಯ ಸ್ವಭಾವಗಳು ನಮ್ಮಲ್ಲಿ ಬೆಳೆಸಬೇಕೆಂಬುದಾಗಿ ನಾವು ನೋಡಿದ್ದೇವೆ ಸ್ವಾಮಿ. christian ಕ್ಯಾರೆಕ್ಟರ್, ಕ್ರೈಸ್ತ ಸ್ವಭಾವ ಬಹಳ ಕರ್ತನೆ ಪ್ರಾಮುಖ್ಯದ ವಿಷಯವಾಗಿದೆ. ಅದನ್ನು ಕರ್ತನೆ ನಮ್ಮಲ್ಲಿ ರೂಪಿಸು, ನಮ್ಮ ಜೀವಿತದಲ್ಲಿ ಅಳವಡಿಸುವಂಥ ಸಹಾಯ ಮಾಡು. ನಮ್ಮ ಜೀವಿತದಲ್ಲಿ ಬದಲಾವಣೆಗಳು ಸಂಭವಿಸಲಿ ಕರ್ತನೆ. ಎಲ್ಲೆಲ್ಲಿ ಮಾರ್ಪಾಡಾಗಬೇಕು, ಎಲ್ಲೆಲ್ಲಿ ಕರ್ತನ ಬದಲಾವಣೆಗಳು ಸಂಭವಿಸಬೇಕು, ನಿನ್ನ ಆತ್ಮನು ತಾನೇ ಅವರ ಜೀವಿತದಲ್ಲಿ ಕಾರ್ಯ ಮಾಡಲಿ ಕರ್ತನೆ. ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ. ಪ್ರಾರ್ಥನೆ ಕೇಳಿದ ಕೃಪೆಗಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ವೀಕ್ಷಿಸಿದಂಥ ನಿಮ್ಮೆಲ್ಲರಿಗೂ ದೇವರು ಧಾರಾಳವಾಗಿ ಆಶೀರ್ವದಿಸಲಿ. ವೀಕ್ಷಿಸ್ತಾ ಇರಿ aasare TV. ಮುಂದೆ ಸಂಚಿಕೆಯಲ್ಲಿ ನೋಡುವ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.